Hi guys, welcome back to another video. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಗೃಹಲಕ್ಷ್ಮಿ 15, 16, 17ನೇ ಕಂತಿನ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಇದು ಭಾರಿ ದೊಡ್ಡ ಬದಲಾವಣೆಯನ್ನು ರಾಜ್ಯ ಸರ್ಕಾರ ಮಾಡಿದೆ. ಆಲ್ರೆಡಿ ಈಗ 14ನೇ ಕಂತು ಎಲ್ಲ ತಾಲೂಕುಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಬಂದಿದೆ. ಒಂದೇ ದಿವಸ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಬಂದಿದೆ. ಅಂದರೆ ಇದರಲ್ಲಿ ಈಗ ಗೃಹಲಕ್ಷ್ಮಿಯದ್ದು ಕೂಡ ಹಾಗೆ 15, 16, 17ನೇ ಕಂತಿನಲ್ಲಿ ಬದಲಾವಣೆ, ಮತ್ತು ಶಕ್ತಿ ಯೋಜನೆಯಲ್ಲಿ ಕೂಡ ಹಾಗೆ ಅದು ಕೂಡ ಬದಲಾವಣೆ ಮಾಡಿದ್ದಾರೆ. ಈಗ ನಿನ್ನೆ ಒಂದೇ ದಿನಕ್ಕೆ 30 to 40% amount ಬಿಡುಗಡೆ ಆಗಿದೆ. 40 ಲಕ್ಷಕ್ಕಿಂತಲೂ ಹೆಚ್ಚು ಜನರಿಗೆ ಒಂದೇ ದಿನದಲ್ಲಿ ಬಿಡುಗಡೆ ಆಗಿದೆ. ಮುಂದಿನ ದಿನದಲ್ಲಿ 15, 16, 17ನೇ ಕಂತಿನಲ್ಲಿ ಏನು ಬದಲಾವಣೆ ಎಂದು ನೋಡೋಕ್ಕೋದ್ರೆ ಖಂಡಿತವಾಗಿಯೂ ಬದಲಾವಣೆ ಇದೆ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ದಿನಾಂಕವನ್ನು ನಿಗದಿಪಡಿಸುತ್ತಾರೆ. ಅದಕ್ಕಿಂತ ಮೊದಲು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಮತ್ತು ನಿಮಗೆ ಯಾರಿಗೆಲ್ಲ 14ನೇ ಕಂತು ಬಂದಿಲ್ಲ ಅವರು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಕೊನೆ ತನಕ. ಯಾಕೆಂತ ಹೇಳಿದರೆ ಕೊನೆಯಲ್ಲಿ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೇನೆ, ಅದಕ್ಕೋಸ್ಕರ. ದಿನಾಂಕ ನಿಗದಿ ಮಾಡಿದ್ದಲ್ಲಿ ಒಂದು ದಿನ ಅಥವಾ 2 ದಿನಗಳಲ್ಲಿ ಎಲ್ಲ ಮಹಿಳೆಯರ ಖಾತೆಗೆ ಹಣ ಬಿಡುಗಡೆ ಮಾಡ್ತೇವೆ ಅಂತೇಳಿ ಅಪ್ಡೇಟ್ ಬಂದಿದೆ. ಅಂದರೆ ಅನ್ನಭಾಗ್ಯ ಯೋಜನೆ ಅಮೌಂಟ್ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆಯದು ಮಾತ್ರ 14ನೇ ಕಂತು ಬಿಡುಗಡೆ ಆಗಿದೆ. ಅನ್ನಭಾಗ್ಯ ಯಾಕೆ ಬಂದಿಲ್ಲ ಅಂತ ಹೇಳಿದರೆ ಅದು ಸರ್ವರ್ ಅಪ್ಡೇಟ್ ಆಗ್ತಾ ಉಂಟು. ಸರ್ವರ್ ಅಪ್ಡೇಟ್ ಆಗಲಿಕ್ಕೆ ಲೇಟ್ ಆಗ್ತದೆ. ಯಾಕೆಂತ ಹೇಳಿದರೆ ಸರ್ವರ್ ಅವರು ಹೊಸತಾಗಿ ಮಾಡಿದ್ದಾರೆ. ಇಲ್ಲ ಅಂತ ಹೇಳಿದರೆ ಇಡೀ ಒಂದು ತಿಂಗಳಲ್ಲಿ ಅಮೌಂಟ್ ಹಾಕ್ತಾ ಹೋದರೆ ಅದು ಒಂದು ತಿಂಗಳು ಇಡೀ ಅದೇ ಒಂದು ಕೆಲಸ ಕೆಲವೊಂದು ಜಿಲ್ಲೆಗಳಲ್ಲಿ ಬರ್ತದೆ, ಬರುವುದಿಲ್ಲ. ಅದಕ್ಕೋಸ್ಕರ ಸರ್ವರ್ ಚೇಂಜ್ ಮಾಡಿ ಒಂದು ಅಥವಾ 2-3 ದಿನದಲ್ಲಿ ಎಲ್ಲರ ಅಕೌಂಟಿಗೆ ಕೂಡ ಅನ್ನಭಾಗ್ಯ ಯೋಜನೆ ಅಮೌಂಟು ಕೂಡ ಬರ್ತದೆ. ಅಂದರೆ ಕೆಲವರು ಹೇಳ್ತಾರೆ ಅನ್ನಭಾಗ್ಯ ಹಣ ಬಿಡುಗಡೆ ಆಗ್ತಾ ಇಲ್ಲ, ಗೃಹಲಕ್ಷ್ಮಿ ಆದರೆ ಹಣ ಬಂದಿದೆ ಅಂತೇಳಿ. ಯಾಕೆ ಬರ್ತಾ ಇಲ್ಲ ಅಂದರೆ ಹೊಸ ಸರ್ವರ್ ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ. ಅಪ್ಡೇಟ್ ಇದ್ದಂತೆ ಅನ್ನಭಾಗ್ಯ ಹಣ ಕೂಡ ಬರುತ್ತೆ. ಇನ್ನು ಶಕ್ತಿ ಯೋಜನೆಯಲ್ಲಿ ಭಾರೀ ಬದಲಾವಣೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಕೆಲವು ಕಂಡಕ್ಟರ್ಗಳು ಏನು ಮಾಡ್ತಾ ಇದ್ದಾರೆ ಅಂದರೆ ಮಹಿಳೆಯರಿಗೆ ಟಿಕೆಟ್ ಮಾಡುವಾಗ ಝೀರೋ ಅಮೌಂಟ್ ಟಿಕೆಟ್ ಏನಿದೆ ಅಲ್ವಾ, ಅದನ್ನು ಪುರುಷರಿಗೆ ಕೊಟ್ಟು ಅವರಿಂದ ಹಣ ತಗೊಂಡು ಅದರ ದುಡ್ಡನ್ನು ಅವರೇ ತೆಗೀತಾ ಇದ್ದಾರೆ. ಪುರುಷರ ಹತ್ತಿದ್ದಲ್ಲಿ ಮಹಿಳೆ ಹತ್ತಿದ್ದು ಅಂತ ತೋರಿಸಿ ಪುರುಷರಿಗೆ ಝೀರೋ ಟಿಕೆಟನ್ನು ಕೊಟ್ಟು ಆ ದುಡ್ಡನ್ನು ಕಂಡಕ್ಟರ್ ಅವರ ಉಪಯೋಗಕ್ಕೆ ಉಪಯೋಗಿಸ್ತಾರೆ. ಅಂದರೆ ಸರ್ಕಾರಕ್ಕೆ ಟಿಕೆಟಿನ ಹಣ ಕೊಡ್ತಾ ಇಲ್ಲ, ಸರ್ಕಾರಕ್ಕೆ ನಷ್ಟವನ್ನು ಮಾಡ್ತಾ ಇದ್ದಾರೆ. ಅಂದರೆ ಎಲ್ಲ ಕಂಡಕ್ಟರ್ಗಳೆಲ್ಲ, ಕೆಲವೊಂದು ಕಂಡಕ್ಟರ್ ಮಾತ್ರ. ಅದಕ್ಕೆ ಕೆಲವು ಕಂಡಕ್ಟರ್ಗಳು ಹಾಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ಶಕ್ತಿ ಯೋಜನೆಯಲ್ಲಿ ದೊಡ್ಡ ಬದಲಾವಣೆ ಆಗ್ತಾ ಇದೆ. ಯಾರೆಲ್ಲ ಶಕ್ತಿ ಯೋಜನೆಯಲ್ಲಿ ಫ್ರೀ ಟಿಕೆಟ್ನಲ್ಲಿ ಹೋಗ್ತಾ ಇದ್ದೀರೋ ಅವರು ಇನ್ನು ಮುಂದೆ ಸ್ಮಾರ್ಟ್ ಕಾರ್ಡ್ ಮಾಡಬೇಕಾಗ್ತದೆ. ಅಂದರೆ ಸದ್ಯದಲ್ಲೇ ಸ್ಮಾರ್ಟ್ ಕಾರ್ಡನ್ನು ವಿತರಣೆ ಮಾಡ್ತಾರೆ. ಅದಕ್ಕೆ 16 ರೂಪಾಯಿ ಚಾರ್ಜ್ ಆಗ್ತದೆ. ಅಂದರೆ ನಾವೇ ಮಾಡಿಕೊಳ್ಳುವ ಸೇವಾ ಕೇಂದ್ರಗಳಲ್ಲಿ ಮಾಡೋದು. ಅದು ನಾಗರಿಕ ಸೇವಾ ಕೇಂದ್ರಗಳಲ್ಲಿ ಆಗ್ತದೆ ಅಥವಾ ಗ್ರಾಮ ಒನ್, ಕರ್ನಾಟಕ ಒನ್ಗಳಲ್ಲಿ ಕೂಡ ಅಪ್ಲೈ ಮಾಡ್ಬೋದು. ಇದರ ಬಗ್ಗೆ ನಿಖರವಾಗಿ ಮಾಹಿತಿ ಇಲ್ಲ. ಅದರಲ್ಲಿ ಅಂದರೆ 16 ರೂಪಾಯಿ ಪೇ ಮಾಡಿ ಎಲ್ಲ ಸೇವಾ ಕೇಂದ್ರಗಳಲ್ಲೂ ಅವೈಲೇಬಲ್ ಇರುತ್ತೆ ಅಂತೇಳಿ ಒಂದು ಅಪ್ಡೇಷನ್ ಇದೆ. 14 ರೂಪಾಯಿ ಪೇ ಮಾಡಬೇಕಾಗ್ತದೆ. ಮತ್ತು ಇನ್ನು ಸ್ಮಾರ್ಟ್ ಕಾರ್ಡ್ ತಂದರೆ ಮಾತ್ರ ಉಚಿತ ಪ್ರಯಾಣ ಇರ್ತದೆ. ಆ ಕಾರ್ಡ್ನಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ. ಆ ಸ್ಮಾರ್ಟ್ ಕಾರ್ಡನ್ನು ಸ್ಕ್ಯಾನ್ ಮಾಡಿ ಇಂಥವರೇ ಓಡಾಡಿದ್ದಾರೆ ಎಂದು ಸರ್ಕಾರಕ್ಕೆ ಅನುಕೂಲ ಆಗ್ತದೆ. ಯಾಕೆಂತ ಹೇಳಿದರೆ, ಇಲ್ದಿದ್ದರೆ ಟಿಕೆಟನ್ನು ಈಗ ಒಂದು ಪುರುಷರು ಹತ್ತಿದರೆ, ಬಸ್ಸಿಗೆ ಹತ್ತಿದರೆ ಅದನ್ನು ಮಹಿಳೆ ಅಂತೇಳಿ ಅವರು ಟಿಕೆಟ್ ಝೀರೋ ಟಿಕೆಟ್ ಕೊಡ್ತಾರೆ. ಕೆಲವರಿಗೆ ವಯೋವೃದ್ಧರಿಗೆ ಅದನ್ನು ನೋಡಲಿಕ್ಕೆ ಆಗೋದಿಲ್ಲ, ವಯಸ್ಸಾದವರಿಗೆ ಕೂಡ ಹಾಗೆ, ಕೆಲವರಿಗೆ ಅನ್ಎಜುಕೇಟೆಡ್ ಪರ್ಸನ್ಸ್ ಇರ್ತಾರೆ, ಅವರಿಗೆ ಕೂಡ ನೋಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಅವರು ಈಗ ಹೆಂಗಸರು ಹತ್ತಿದರೆ ಝೀರೋ ಟಿಕೆಟ್, ಅದೇ ರೀತಿ ಗಂಡಸರು ಹತ್ತಿದರೂ ಕೂಡ ಅದೇ ಝೀರೋ ಟಿಕೆಟನ್ನು ಕೊಟ್ಟು ಅವರು ದುಡ್ಡನ್ನು ಅವ್ರು ತಗೊಳ್ತಾರೆ ಪುರುಷರಿಂದ, ಬಟ್ ಅವರಿಗೆ ಟಿಕೆಟ್ ಝೀರೋ ಕೊಡ್ತಾರೆ ಅಷ್ಟೇ. ಗೌರ್ಮೆಂಟಿಗೆ ಇದರಿಂದ ನಷ್ಟ ಆಗ್ತದೆ. ಮತ್ತು ಹಣ ಕೂಡ ಸುಮ್ಮನೆ ವ್ಯತ್ಯಯ ಆಗೋದನ್ನು ಕೂಡ ಇದರಿಂದ ತಡಿಬಹುದು. ಗೃಹಲಕ್ಷ್ಮಿ 14ನೇ ಯೋಜನೆ ಬಂದಿರುವಂಥದ್ದು ನಿನ್ನೆ ನಿನ್ನೆ ಅಂತ ಹೇಳಿದರೆ 13ಗೆ ಕೆಲವೊಂದು ಜಿಲ್ಲೆಗಳಲ್ಲಿ ಹಾಕಿದೆ. ಇನ್ನು 14, 15 ಈ ರೀತಿ 3 ದಿವಸದಲ್ಲಿ ಆಲ್ಮೋಸ್ಟ್ ಅಂದರೆ ಒಂದು 80% ಹಣ ಎಲ್ಲರಿಗೂ ಬಂದಿದೆ. ಯಾಕೆಂತೇಳಿ ನಾನು ಸರ್ಚ್ ಮಾಡಿದ ಪ್ರಕಾರ ಒಂದು ಆನ್ಲೈನ್ ಅಪ್ಡೇಷನ್ ಇದೆ. ಅಂದರೆ ನಾನು ಕೂಡ ಸರ್ಚ್ ಮಾಡಿದ್ದೇನೆ ಬೇರೆ ಕಡೆ. ಅದರಲ್ಲಿ ತುಂಬ ಜನರು, ತುಂಬ ಜಿಲ್ಲೆ ಜನರು ಬಂದಿದೆ ಅಂತೇಳಿ ವೋಟ್ ಮಾಡಿದ್ದಾರೆ. ಅಂದರೆ ಒಂದು 98% ಜನರಿಗೆ ಬಂದಿದೆ ಅಮೌಂಟ್. ಇನ್ನು 2% ಜನರಿಗೆ ಏನಾದರೂ ಸರ್ವರ್ ಪ್ರಾಬ್ಲಮ್ಮಾ ಅಥವಾ ಅವರದ್ದು ಏನಾದರೂ ಆಧಾರದ್ದು ಪ್ರಾಬ್ಲಮ್ಮಾ ಅಥವಾ ಏನೋ ಕೆಲವೊಂದು ಒಂದು 2% ಜನರಿಗೆ ಅಮೌಂಟ್ ಬರುವುದಿಲ್ಲ, ಬಂದಿರುವುದಿಲ್ಲ. ಬಟ್ ಅವರಿಗೆ ನೆಕ್ಸ್ಟ್ ಕಂತು ಬಿಡುಗಡೆ ಆಗುವಾಗ ಫಸ್ಟಿಗೆ ಅವರದ್ದು ಮೊದಲಿನ ಕಂತು ಬಿಡುಗಡೆ ಆದ ನಂತರ ಮತ್ತೆ ಅವರಿಗೆ ನೆಕ್ಸ್ಟ್ ಈಗ 14 ಈಗ ಬಿಡುಗಡೆ ಆಗಿರುವಂಥದ್ದು 15 ಆಗುವಾಗ ಎಲ್ಲರಿಗೂ 15 ಆಗುತ್ತೆ ಅಲ್ವಾ, ಆ ಟೈಮಲ್ಲಿ 14 ಯಾರಿಗೆ ಬರಲಿಲ್ಲ ಅವರಿಗೆ ಫಸ್ಟಿಗೆ ಆ ಅಮೌಂಟು ಬರ್ತದೆ. ಮತ್ತು 15 ಬಿಡುಗಡೆಯಾಗಿ ಅದು ಕೂಡ ಕೊನೆಯಲ್ಲಿ ಇವರಿಗೆ ಬರ್ತದೆ. ಆ ರೀತಿ ಪ್ರಾಬ್ಲಮ್, ಸರ್ವರ್ ಪ್ರಾಬ್ಲಮ್ ಇದ್ದರೆ ಆ ರೀತಿ ಬರುವಂಥದ್ದು.
ಮತ್ತು ಅನ್ನಭಾಗ್ಯ ಯೋಜನೆ ಕೂಡ ಹಾಗೆ ಒಂದೆರಡು ದಿನಗಳಲ್ಲಿ ಇನ್ನು ಬಿಡುಗಡೆ ಆಗುತ್ತೆ. ಎಲ್ಲರ ಖಾತೆಗೂ ಹಣ ಬರ್ತದೆ. ಸರ್ವರ್ ಸಮಸ್ಯೆಯಿಂದ ಇಷ್ಟು ದಿನ ಬಂದಿಲ್ಲ, ಇನ್ನು ಯಾವುದೇ ಸಮಸ್ಯೆ ಇಲ್ಲದೆ ಬರಬಹುದು. ಅನ್ನಭಾಗ್ಯ ಹಣ, ಗೃಹಲಕ್ಷ್ಮಿ ಹಣ ಎಲ್ಲ ಹಾಕುವಾಗ ತಿಂಗಳುಗಟ್ಟಲೆ ಹಾಕಬೇಕಾಗ್ತದೆ. ಇನ್ನು ಮುಂದೆ ಈ ರೀತಿ ಆಗಲ್ಲ, ಒಂದೆರಡು ದಿನಗಳಲ್ಲಿ ಎಲ್ಲರ ಖಾತೆಗೂ ಹಣ ಬರುತ್ತೆ. ಇದು ಕೂಡ ಒಂದು ಇನ್ಫಾರ್ಮೇಷನ್, ಇಂಪಾರ್ಟೆಂಟ್ ಅಪ್ಡೇಷನ್ ಆಗಿರ್ತದೆ. ಅಂದರೆ ಅನ್ನಭಾಗ್ಯ ಹಣ ತುಂಬ ಜನರಿಗೆ ಅಂದರೆ ಆಗಸ್ಟ್ 2 ತಿಂಗಳಿಂದ ಬಂದಿಲ್ಲ ಅಂತ ಹೇಳಿ ಎಲ್ಲ ಕಡೆ ಕೂಡ ಕ್ವಶನ್ ಮಾಡ್ತಾ ಇದ್ದಾರೆ. ಅಂದರೆ ಎಲ್ಲ ಕಮೆಂಟ್ಸಲ್ಲಿ ಕೂಡ ಹಾಗೆ ಬಂದಿರುವಂಥದ್ದು, ಅನ್ನಭಾಗ್ಯ ಹಣ ಬರ್ತಾ ಇಲ್ಲ, ಗೃಹಲಕ್ಷ್ಮಿ ಬರ್ತಾ ಉಂಟು. ಅಂದರೆ ಗೌರ್ಮೆಂಟಲ್ಲಿ ಏನಾದರೂ ಹಣ ಇಲ್ವಾ ಅಂತೇಳಿ, ಹಣ ಇದೆ, ಬಟ್ ಸರ್ವರ್ ಪ್ರಾಬ್ಲಮಿಂದ ಬರ್ತಾ ಇಲ್ಲ. ಇವಾಗ ಗೃಹಲಕ್ಷ್ಮಿ ಅಷ್ಟೊಂದು ಅಮೌಂಟ್ ಹಾಕುವಾಗ ಅನ್ನಭಾಗ್ಯ ಅವರಿಗೆ ಭಾರ ಆಗೋದಿಲ್ಲ, ಅವರು ಹಾಕಿ ಹಾಕ್ತಾರೆ. ಬಟ್ ಸರ್ವರ್ ಅಪ್ಡೇಷನ್ ಕೆಲವೊಂದು ರೂಲ್ಸ್ ಚೇಂಜಸ್ಸಿಂದ ಕೆಲವೊಂದು APL card, BPL card ಇದರದ್ದು APLಇಂದ BPLಇಂದ APL ಎಲ್ಲ ಕೆಲವರು ಕಾರ್ಡ್ ಆಗಿದೆ. ಅದು ಇನ್ನೂ ಕೂಡ ನಮ್ಮ ಜಿಲ್ಲೆಯಲ್ಲಿ, ನಾವಿರುವಂಥ ಜಿಲ್ಲೆಯಲ್ಲಿ ಅಂತ ಯಾವುದೇ ರೀತಿಯ ಸಮಸ್ಯೆ ಬಂದಿಲ್ಲ ಇನ್ನೂ ಕೂಡ. ಅಂದರೆ ಕಾರ್ಡ್ ಕ್ಯಾನ್ಸಲ್ ಆಗಿರುವಂಥದ್ದು ಕೂಡ ಹಾಗೆ ಬಂದಿಲ್ಲ. ಮತ್ತು ಈಗ ಆಲ್ಮೋಸ್ಟ್ ಗೃಹಲಕ್ಷ್ಮಿ ಅಮೌಂಟ್ 14ನೇ ಕಂತು ಬಂದಾಗಿದೆ. ಇನ್ನು 15, 16, 17 ಇದು 3 ಕಂತು, ಅಂದರೆ ಇದರಲ್ಲಿ ಬದಲಾವಣೆ ಇರುವಂಥದ್ದು ಅಂತ ಹೇಳ್ತಾ ಇದ್ದಾರೆ. ಮತ್ತು ಶಕ್ತಿ ಯೋಜನೆ ಕೂಡ ಹಾಗೆ, ಶಕ್ತಿ ಯೋಜನೆ ಬಸ್ ಅಂದರೆ ಫ್ರೀ ಬಸ್ಸಲ್ಲಿ ಹೋಗುವವರು ಸ್ಮಾರ್ಟ್ ಕಾರ್ಡ್ ಇನ್ನೂ ಕಂಪಲ್ಸರಿ ಮಾಡಬೇಕಾಗ್ತದೆ. ಅಂದರೆ ಅದರಲ್ಲಿ ಸ್ಮಾರ್ಟ್ ಕಾರ್ಡಲ್ಲಿ ನೀವು ಅದೇ ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಯಾವುದೇ ಸೇವಾ ಕೇಂದ್ರಕ್ಕೆ ಹೋಗಿ ಅದರ ಅಮೌಂಟನ್ನು ಇಷ್ಟು ಅಮೌಂಟು ಅಂತ ಅವರು ಹಾಕ್ತಾರೆ. ಈಗ 16 ರುಪೀಸ್ ಅಂತ ಬೇರೆ ಕಡೆ ಸರ್ಚ್ ಮಾಡಿದಾಗ 16 ರುಪೀಸ್ ಅಂತ ನನಗೆ ತಿಳಿದಿರ್ತದೆ. ಆ ಅಮೌಂಟನ್ನು ಕೊಟ್ಟು, ಬಟ್ ಅವರು ಮತ್ತೆ ಕೆಲವೊಂದು ಕಡೆ ಅವರ ಚಾರ್ಜ್ ಕೂಡ ತಗೊಳ್ತಾರೆ. ಈಗ ಸ್ಮಾರ್ಟ್ ಕಾರ್ಡಿಗೆ ಅಂತ ಇರೋದು 16 ರೂಪಾಯಿಗಳು ಮಾತ್ರ. ಮತ್ತು ಅದರ ಬಗ್ಗೆ ಗೌರ್ಮೆಂಟ್ ಇನ್ನೂ ಫ್ರೀಯಾಗಿ ಮಾಡಿ ಕೊಡ್ತದಾ, ಅದರ ಬಗ್ಗೆ ಏನು ಇನ್ಫಾರ್ಮೇಷನ್ ಇಲ್ಲ. ಬಟ್ ಅದರಲ್ಲಿ ಬಾಕಿ ಇರುವಂತಹ ಎಲ್ಲ ಇನ್ಫಾರ್ಮೇಷನ್ ಕೂಡ ಅದಕ್ಕೆ ಅದನ್ನು ಫಿಲ್ ಮಾಡಬೇಕಾಗ್ತದೆ. ಫಿಲ್ ಮಾಡಿದ ನಂತರ ಅವರು ಸ್ಮಾರ್ಟ್ ಕಾರ್ಡನ್ನು ಕೊಡುವಾಗ ಕೊಡ್ತಾರೆ. ಅಂದರೆ ಸ್ಮಾರ್ಟ್ ಕಾರ್ಡು ಕೂಡ ಹಾಗೆ, ಅದನ್ನು ಬಸ್ಸಲ್ಲಿ ಸ್ಮಾರ್ಟ್ ಕಾರ್ಡನ್ನು ವಿತರಣೆ ಮಾಡಿದ ನಂತರ ಅದನ್ನು ನೀವು ಬಸ್ಸುಗಳಲ್ಲಿ ಹೋಗುವಾಗ ಅವರು ಸ್ಕ್ಯಾನ್ ಮಾಡಿದಾಗ ಅದರಲ್ಲಿ ಎಲ್ಲ ಇನ್ಫಾರ್ಮೇಷನ್ ಬರ್ತದೆ. ಅದನ್ನು ಸ್ಕ್ಯಾನ್ ಮಾಡಿದ ತಕ್ಷಣ ಅದು ಲೋಡಾಗಿರ್ತದೆ. ಅದರ ಅವರವರ ಸರ್ವರ್ ಅಂದರೆ ಶಕ್ತಿ ಯೋಜನೆಗೆ ಆ್ಯಪ್ ಏನೋ ವೆಬ್ಸೈಟ್ ಇದೆ, ಅದರಲ್ಲೆಲ್ಲ ಇರ್ತದೆ. ಇದರಿಂದ ಸರ್ಕಾರಕ್ಕೆ ಆಗುವಂಥ ನಷ್ಟವನ್ನು ಕೂಡ ಕಡಿಮೆ ಮಾಡಬಹುದು. ಅಂದರೆ ಪುರುಷರು ಈಗ ಬಸ್ಸಿಗೆ ಹತ್ತುವಾಗ ಅವರು ಹಣ ಕೊಟ್ಟೇ ಟಿಕೆಟ್ ಮಾಡ್ತಾರೆ. ಬಟ್ ಕೆಲವೊಂದು ಟಿಕೆಟ್ ಮಾಡುವವರು ಅದನ್ನು ಫ್ರೀ ಟಿಕೆಟ್ ಅಂತೇಳಿ ಮೆನ್ಷನ್ ಮಾಡಿ ಆ ಅಮೌಂಟನ್ನು ಅವರು ತಗೊಳ್ಬಾರ್ದು, ಅಂದರೆ ಹಾಗೆ ತಗೊಳ್ತಾ ಇದ್ದಾರೆ ಅಂತ ಹೇಳಿ ಮಾಹಿತಿ, ಹಾಗೆ ತಗೊಳ್ತಾ ಇದ್ದರೆ ಹಾಗೆ ತಗೊಳ್ಬಾರ್ದು ಅಂತ ಹೇಳಿ ಸ್ಮಾರ್ಟ್ ಕಾರ್ಡನ್ನು ಮಾಡುವಂಥದ್ದು. ಇಲ್ದಿದ್ದರೆ ಆಧಾರ್ ಕಾರ್ಡ್ ಮಾತ್ರ ತೋರಿಸಬೇಕಾಗ್ತದೆ ಬಸ್ಸಲ್ಲಿ. ಆಧಾರ್ ಕಾರ್ಡನ್ನು ಕಂಪಲ್ಸರಿಯಾಗಿ ನೋಡಿಯೇ ಅವರು ಟಿಕೆಟ್ ಕೊಡುವಂಥದ್ದು. ಇನ್ನು ಗೃಹಲಕ್ಷ್ಮಿ ಅಥವಾ APL card, BPL card ಮತ್ತು ಅನ್ನಭಾಗ್ಯ ಯಾವುದೇ ಯೋಜನೆ, ಶಕ್ತಿ ಯೋಜನೆ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದರೆ ನೀವು ಇದು ರಾಜ್ ಫುಡಿ ಲೈಫ್ ಅಂತ ಹೇಳಿ ಸರ್ಚ್ ಮಾಡಿ ಅದನ್ನು ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ನಾನು ಹಾಕುವಂತಹ ಎಲ್ಲ ಅಪ್ಡೇಟ್ ಆವಾಗಲೇ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ನೀವು ಅದನ್ನು ಸಬ್ಸ್ಕ್ರೈಬ್ ಮಾಡಿ ಅದರಲ್ಲಿ ಮೂರು ಆಪ್ಷನ್ ಬರ್ತದೆ, ಅದರಲ್ಲಿ ಆಲನ್ನು ಸೆಲೆಕ್ಟ್ ಮಾಡಿದರೆ ನಾನು ವೀಡಿಯೋ ಯಾವುದೆಲ್ಲ ಅಪ್ಲೋಡ್ ಮಾಡ್ತೇನೆ, ನಾನು ಇಂಪಾರ್ಟೆಂಟ್ ಇನ್ಫಾರ್ಮೇಷನನ್ನೇ ಅಪ್ಲೋಡ್ ಮಾಡುವಂಥದ್ದು, ಅದು ತಕ್ಷಣ ನಿಮಗೆ ಬರ್ತದೆ. ಮತ್ತೆಲ್ಲರಿಗಿರುವಂತಹ ಡೌಟು ನಾನು ಪುನಃ ಹೇಳ್ತಾ ಇದ್ದೇನೆ, ಅನ್ನಭಾಗ್ಯ ಹಣ ಯಾಕೆ ಬಿಡುಗಡೆ ಆಗಿಲ್ಲ? ಗೃಹಲಕ್ಷ್ಮಿ ಬಿಡುಗಡೆ ಆಗಿದೆ, ಅನ್ನಭಾಗ್ಯ ಯಾಕೆ ಬಿಡುಗಡೆ ಆಗಿಲ್ಲ ಅಂತ ಹೇಳಿ. ಅಂದರೆ ಅದನ್ನು ದಿನಾಂಕ ನಿಗದಿ ಮಾಡಿದ್ದಾರೆ ಯಾವಾಗ ಹಾಕೋದು ಅಂತೇಳಿ. 1 ಅಥವಾ 2 ದಿನದ ಒಳಗಡೆ ಎಲ್ಲ ಮಹಿಳೆಯರ ಅಕೌಂಟಿಗೆ ಕೂಡ ಅನ್ನಭಾಗ್ಯ ಹಣ ಬಿಡುಗಡೆ ಮಾಡ್ತೇವೆ ಅಂತೇಳಿ ಅಪ್ಡೇಟ್ ಬಂದಿದೆ. ಅಂದರೆ ಈ ಯೋಜನೆಗೆ ಸಂಬಂಧಪಟ್ಟಂತೆ ಅನ್ನಭಾಗ್ಯ ಯೋಜನೆಯಲ್ಲಿ ಪ್ರಾಬ್ಲಮ್ ಆಗಿರುವಂಥದ್ದು. ಅಂದರೆ ಅನ್ನಭಾಗ್ಯ ಹಣ ಬಿಡುಗಡೆ ಆಗ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ ಅಂದರೆ ಹೊಸ ಸರ್ವರ್ ಇನ್ನೂ ಕೂಡ ಅಪ್ಡೇಟ್ ಆಗಿಲ್ಲ. ಅಪ್ಡೇಟ್ ಆಗ್ತಾ ಇದ್ದಂತೆ ಅನ್ನಭಾಗ್ಯ ಹಣ ಕೂಡ ಬರುತ್ತೆ. ಮತ್ತು ಬದಲಾವಣೆ ಆಗಿರುವಂಥದ್ದು ಶಕ್ತಿ ಯೋಜನೆಯಲ್ಲಿ ಸ್ಮಾರ್ಟ್ ಕಾರ್ಡ್, ಅದೊಂದು ಎಕ್ಸ್ಟ್ರಾ ಇರುವಂಥದ್ದು ಅಪ್ಡೇಷನ್. ಅಂದರೆ ಸ್ಮಾರ್ಟ್ ಕಾರ್ಡ್ ಮಾಡಿ ನೀವು ಬಸ್ಸಲ್ಲಿ ಪ್ರಯಾಣಿಸಬೇಕು. ಈಗ ನಾವು ಮೊದಲು ಯಾವುದು ಆಧಾರ್ ಕಾರ್ಡ್ ಕೊಡ್ತಾ ಇದ್ದೇವೆ ಅದು ಅದರ ಬದಲು ಇನ್ನು ಸ್ಮಾರ್ಟ್ ಕಾರ್ಡ್, ಸ್ಮಾರ್ಟ್ ಕಾರ್ಡಲ್ಲಿ ನಿಮ್ಮ ಎಲ್ಲ ಇನ್ಫಾರ್ಮೇಷನ್ ಇರ್ತದೆ. ಅದನ್ನು ಸ್ಕ್ಯಾನ್ ಮಾಡಿದ ತಕ್ಷಣ ಅದು ಸರ್ವರ್ ಅಂದರೆ ಆ ವೆಬ್ಸೈಟಲ್ಲಿ ಸೇವ್ ಆಗಿರ್ತದೆ. ಅದಕ್ಕೋಸ್ಕರ ಅಂದರೆ ಗೌರ್ಮೆಂಟಿಗೆ ಆಗುವಂತಹ ನಷ್ಟ ಆಗ್ತಾ ಉಂಟು, ಅದನ್ನು ಸರಿ ಮಾಡಲಿಕ್ಕೋಸ್ಕರ ಈ ಸ್ಮಾರ್ಟ್ ಕಾರ್ಡನ್ನು ಮಾಡ್ತಾ ಇದ್ದಾರೆ. ಅದು ಆದಷ್ಟು ಬೇಗ ವಿತರಣೆ ಮಾಡ್ತೇವೆ ಅಂತೇಳಿ ಕೂಡ ರಾಜ್ಯ ಸರ್ಕಾರ ಹೇಳಿದೆ. ಇನ್ನು ಯಾರಿಗೆಲ್ಲ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅವರು ಫುಡ್ ಆಹಾರ ಇಲಾಖೆಗೆ ಹೋಗಿ ನಿಮ್ಮ ರೇಷನ್ ಕಾರ್ಡ್ ತಗೊಂಡು ಹೋಗಿ, ನೀವು ಮಾಡಿದ ರಿಸಿಪ್ಟು ಕೂಡ ತಗೊಂಡೋಗಿ ಚೆಕ್ ಮಾಡ್ಬೋದು. ಅಂದರೆ ಕೆಲವೊಮ್ಮೆ ನೀವು ನಿಮ್ಮಲ್ಲಿ ಅಂದರೆ ನೀವು ರೇಷನ್ ಕಾರ್ಡ್ ಮಾಡುವಾಗ ಅದರಲ್ಲಿ ಯಾರನ್ನಾದರೂ ಸೇರಿಸಿರ್ಬೋದು ಅಥವಾ ಡಿಲೀಟ್ ಮಾಡಿರ್ಬೋದು. ಇದು ಅಪ್ಡೇಟ್ ಆಗಲಿಕ್ಕೆ ಕೆಲವು ಟೈಮ್ ತಗೊಳ್ತದೆ, ಅದರಿಂದ ಕೂಡ ನಿಮಗೆ ಅಮೌಂಟ್ ಬಂದಿರಲಿಕ್ಕಿಲ್ಲ. ಸೊ ಅದಕ್ಕೋಸ್ಕರ ನೀವು ಫುಡ್ ಆಫೀಸಿಗೆ ಹೋಗಿ ಅಪ್ಡೇಟ್ ಮಾಡ್ಬೋದು, ಅಥವಾ ನಿಮ್ಮ ರೇಷನ್ ಕಾರ್ಡ್ BPLಲಿಂದ APL ಆಗಿ ಕನ್ವರ್ಟ್ ಆಗಿರಲೂಬಹುದು. ಅದರಿಂದ ಕೂಡ ಹಾಗೆ ಕನ್ವರ್ಟ್ ಆದ ತಕ್ಷಣ ನಿಮಗೆ ಅಮೌಂಟ್ ಬರುವುದಿಲ್ಲ. ಅಂದರೆ ಸ್ವಲ್ಪ ಟೈಮ್ ಕಳೆದು, ಅಂದರೆ ಒಂದೆರಡು ತಿಂಗಳು ಕಳೆದ ನಂತರ ನಿಮಗೆ ಆ ಗೃಹಲಕ್ಷ್ಮಿ ಹಣ ಕೂಡ ಬರುವಂಥದ್ದು. ಸೊ ಅದಕ್ಕೋಸ್ಕರ ನೀವು ದಯವಿಟ್ಟು ನೀವು ಆಹಾರ, ನಿಮಗೆ ಯಾರಿಗಾದರೂ ಗೃಹಲಕ್ಷ್ಮಿ ಬಂದಿಲ್ಲ ಅಂತ ಹೇಳಿದರೆ ನೀವು ಫುಡ್ ಆಫೀಸಿಗೆ ಹೋಗಿ ಅಲ್ಲಿ ನಿಮ್ಮ ಕಾರ್ಡನ್ನು ಕೊಟ್ಟು ಚೆಕ್ ಮಾಡಿಸ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಅಪ್ಡೇಷನ್ ಇರುವಂಥದ್ದು. ಇನ್ನು ನೆಕ್ಸ್ಟ್ ವಿಡಿಯೋ ತನಕ ಯಾವುದೆಲ್ಲ ಇಂಪಾರ್ಟೆಂಟ್ ಅಪ್ಡೇಷನ್ ಇದೆ ಅದನ್ನು ನಾನು ತಪ್ಪದೇ ನಿಮಗೆ ತಿಳಿಸಿಕೊಡ್ತೇನೆ. ಅಲ್ಲಿ ತನಕ bye bye, thank you for watching.